ಏ ಸಿದ್ದಪ್ಪ, ಏನು ಮಾಡಾಕತ್ತೀವಿ? ಏನು ಮನುಷ್ಯ ಅದೀವಿ ನೀನು? ಹಾಂ, ಅಲ್ಲ, ಇದ ಪೊಲೀಸ್ ಸ್ಟೇಷನ್ ಐತಿ, ಅಲ್ಲೇ ಸಾಹೇಬ್ರಿಗೆ ಎತ್ತ ಬೇಕತ್ತ ಮಾತಾಡಕತ್ತಿಯಲ್ಲ. ಮತ್ತೇನ್ರಿ ಗೌಡ್ರ? ಹಾಂ, ಪೊಲೀಸ್ ಇದ್ರ ಅವನ ಪಾಡಿಗೆ ಅವ್ನ್ ಇರ್ಬೇಕ್ರಿ. ಅಲ್ಲ, ನನ್ನ ಕುಡಕಂತ ನೋಡ್ರಿ, ಎಟ್ಟರ ಇರ್ಬೇಕು ಅವಂಗ. ಹಾಂ, ಅಲ್ಲ, ನಾವು ಕೊಟ್ಟು ರೊಕ್ಕ ಕೊಟ್ಟು ಶೇರೆ ಕುಡ್ದಿಂದ ಅವ್ನ್ ಪಗಾರ ಬರುತ್ತಿಲ್ರಿ ಗೌಡ್ರ, ಹೇಳ್ರಿ ನೀವು ಎಲ್ಲ ತಿಳಿದಾರದ್ರಿ. ಹ್ಞೂ ಹ್ಞೂ ಹೌದಪ್ಪ ಹೌದು, ನೀವು ರೊಕ್ಕ ಕೊಡೋದಿರ್ತಾನ ಅವ್ರಿಗೆ ಎಲ್ಲ ಪಗಾರ ಬರ್ತೈತಿ. ಇದ ಪೊಲೀಸ್ ಸ್ಟೇಷನಪ್ಪ, ಎತ್ತ ಬೇಕತ್ ಮಾತಾಡ್ರೆ ನೋಡ್ ಮತ್ತೆ ಒದ್ದು ಒಳಗೆ ಹಾಕಿದ್ದವ ಸಾಹೇಬ. ಏ, ಹಂಗೆಲ್ಲ ಒದ್ದೊಳಗೆ ಹಾಕಕ್ಕೆ ಬರಂಗಿಲ್ರಿ ಗೌಡ್ರೆ, ಕಾನೂನು ಭಾಳ ಸ್ಟ್ರಿಕ್ಟ್ ಅದಾವ ಈಗ. ಹಾಂ, ಕುಡ್ಕರ್ದ ಒಂದು ಸಂಘ ಐತಿ, ಅಂದ ಮುಟ್ಬೇಕಿತ್ತವ, ಅಂದ ಒಂದು ಫೋನ್ ಹಚ್ಚಿಬಿಟ್ರೆ ಸಾಕು, ನಮ್ಮ ಸಂಘ ಬಂದ್ಬಿಡುದು. ಅಲ್ಲೋ ಸಿದ್ದಪ್ಪ, ಹಾಂ, ಆಗಿದ್ದೊಂದು ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋಣ ಅಂತಂದು ಬಂದ್ರೆ ನಿಂದ ಒಂದು ಸಮಸ್ಯೆ ಆತಲ್ಲೋ ಮರ ಇಲ್ಲಿ ಬಂದು. ಗೌಡ್ರೆ, ಏನು ಸಮಸ್ಯೆ ಆಗಿಲ್ರಿ, ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಈಗ ನಿಮಗೇನ್ರಿ ನಿಮ್ಮ ನೆಕ್ಲೆಸ್ ಅದಲ್ರಿ, ಬಂಗಾರ ನೆಕ್ಲೆಸ್ ಸಿಗುತ್ತಾಳ್ರಿ. ಈ ಸಾಹೇಬನ್ ಕಡೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ಹೋಗುಣ್ರಿ, ಬೇಕಾರೆ ಹೈಕೋರ್ಟ್ಗೆ ಹೋಗುಣ್ರಿ, ಕೇಸ್ ಹಾಕೊಂಡ್ರಿ ಕೇಸ. ಹಾಂ, ಏನು ಬೇಡಪ್ಪ, ಕೇಸ್ ಗೀಸ್ ಏನು ಬೇಡ. ಸಾಹೇಬ್ರು ಹೇಳ್ಯಾರ, ಏನಾರ ಎಂಕ್ವೈರಿ ಇದ್ರೆ ಊರಿಗೆ ಬರ್ತೀವಿ ಅಂತಂದ, ಇಲ್ಲ ನಮ್ಮನ್ನ ಕರೆಸ್ಕೋತೀವಿ ಅಂತಂದು ಅಂದಾರ. ಆಮ್ಯಾಗ ಅವರು ಇನ್ನೊಂದು ಹೇಳಿರ, ನೀನು ಕರ್ಕೊಂಬರ್ಬೇಡ ಅಂತ ಹೇಳ್ಯಾರ ನೋಡು. ಅಲ್ಲಿ ಸಿದ್ದಪ್ಪ, ಹಿಂಗೆ ಹೊರಗೆ ಬರೋತ್ನ್ಯಾಗು ಕುಡ್ಕೊಂಬರೋದುನ? ಗೌಡ್ರ, ನನ್ನ ಮ್ಯಾಗ ಅನಿಗೂ ನಾ ಇವತ್ತು ಕುಡ್ದಿಲ್ರಿ, ಅದ ಕುಡ್ದಿದ್ದು ವಾಸನೆ ಬಂದು ನಿನ್ನಿದ್ರಿ ಅದು. ಯಪ್ಪ, ತೋ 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 ತೋ, ಹೆಂಗೋ ಮಾರಾಯ ನೀವೆಲ್ಲ. ಹಾಂ, ನಿನ್ನೆ ಕುಡ್ದಿದ್ದ ದಿನ ವಾಸನೆ ಬರಾಕತೈತೆ ಅಂದ್ರೆ ಹಾಂ ಹೆಂಗೆ ಸಿದ್ದಪ್ಪ ಇದು? ಗೌಡ್ರ, ಅದು ಶರಣ ಹಂಗ್ರಿ, ಅವೆಲ್ಲ ವಾಸನೆ ನಿಮ್ಗೆ ವೈಕ್ ಅನ್ನಿಸ್ತಾವ್ರಿ. ನಮಗೆ ಅದು ವಾಸನೆ ಬರಲಿಲ್ಲ ಅಂದ್ರೆ ನಮ್ಗೆ ಹೊಟ್ಯಾಗ ಊಟ ಸೇರಂಗಿಲ್ರಿ. ಅದು ವಾಸನೆ ಇರಬೇಕ್ರಿ ನಮ್ಗೆ, ಇಲ್ಲ ಅಂದ್ರೆ ನಿದ್ದೆ ಹತ್ತಂಗಿಲ್ಲ ನಮಗೆ, ಭಾಳ ಸಮಸ್ಯೆ ಕಾಡ್ತಾವ್ರಿ. ಹುಡುಗರ ಸಮಸ್ಯೆ ಒಂದೊಂದು ಅಲ್ರಿ ಗೌಡ್ರ. ಹ್ಞೂ ಹ್ಞೂ ಆಯ್ತಳಪ್ಪ ಆಯ್ತಳ. ಈಗ ನೀವೇನು ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮನ್ಯಾಗ ನಿಮ್ಮ ಹೆಣ್ಮಕ್ಳಿಗೆ ಹೇಳ್ರಿ, ನಿಮ್ಮ ಸೊಸೆಗೂ ಹೇಳ್ರಿ, ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಂತ. ಇವರೆಲ್ಲ ಚಲೋ ಕೆಲಸ ಮಾಡ್ತಾರ, ಮೊದಲೆಲ್ಲ ಚಲೋ ಎಲ್ಲ ಕಡ್ರನ್ ಗಿಡ್ರನ್ ಹಿಡ್ದಾರ್ರಿ ಗೌಡ್ರ. ಹಾಂ, ಈಗ ಕಂಪ್ಲೇಂಟ್ ಅಂತೂ ಕೊಟ್ಟೇವ್ರಿ. ಅವ್ರೇನಾರ ಮತ್ತು ಎನ್ಕ್ವೈರಿಗೆ ಏನಾರ ಕರೆದ್ರ ಮತ್ತೆ ಬರೋಣ್ರಿ ಗೌಡ್ರ, ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಹ್ಞೂ, ಬರೋಣ ಬರೋಣ. ಆದ್ರೆ ನಿನಗೆ ಕೈ ಮುಗಿದು ಕೇಳ್ಕೊತೀನಪ್ಪ ಸಿದ್ದಪ್ಪ, ಹಾಂ, ನೀ ಮಾತ್ರ ಬರೋದು ಬೇಡ. ಬ್ಯಾಡ್ರೆ? ಯಾಕ್ರಿ ಗೌಡ್ರೆ, ನಾ ಯಾಕೆ ಬರೋದು ಬೇಡ? ಹ್ಞೂ, ನೀ ಬಂದೆ ಅಂದ್ರೆ ಮತ್ತೆ ನಮ್ಮ ಸಮಸ್ಯೆ ಅಲ್ದ ಮತ್ತೆ ನಿಂದ ಒಂದು ದೊಡ್ಡ ಸಮಸ್ಯೆ ಆಕತಿ. ಹಾಂ, ಅದು ಕರನ ಬಿಡ್ರಿ ಗೌಡ್ರೆ, ಪಾಪ ಹೆದರ್ತಾರವ್ರ ಸಾಹೇಬ್ರ, ಹಿಂಗಾಗಿ ನಾ ಅಂದ್ರೆ ಹೆದರ್ತಾರವ್ರು, ಹಿಂಗಾಗಿ ನಾನು ಕರ್ಕೊಂಬರ್ಬೇಡ ಅಂದ್ರೆ. ಆಯ್ತು ನೋಡ್ರಿ ಗೌಡ್ರ, ಮತ್ತೆ ಯಾರನ್ನಾರ ಕರ್ಕೊಂಬರ್ರಿ, ಇಲ್ಲ ನಿಮ್ಮ ಮಗನ ಬರಾಕತ್ತಿದ್ದಲ್ರಿ, ಅವನ್ನ ಕರ್ಕೊಂಬರ್ರಿ ಗೌಡ್ರ. ಹ್ಞೂ ಸರಿ ಆಯ್ತಳಪ್ಪ, ನಡಿ ಹೋಗುನು.
ಅವ್ನು ಬರ್ರಿ ಗೌಡ್ರ, ಹೋಗೋಣ ನಡ್ರಿ.
ಏನ್ರಿ ಇಷ್ಟು ಲಗುನ ಬಂದ್ಬಿಟ್ರಲ್ಲ? ಏನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರ ಮತ್ತೆ ಎಲ್ಲಾರು ಹೋಗಿದ್ರ?
ಹ್ಞೂ, ಪೊಲೀಸ್ ಸ್ಟೇಷನ್ ಬಿಟ್ಟು ಮತ್ತೇನು ಪಿಕ್ನಿಕ್ ಹೋಗ್ತಾರಲ್ಲೇ? ಏನಂತ ಮಾತಾಡ್ತಿ ಗಿರಿಜಾ?
ಅಲ್ರಿ, ಈಗಾರ ಹೋದಂಗದಿರಿ ಮುಂಜಾಲಾರ. ಹಾಂ, ಪೊಲೀಸ್ ಸ್ಟೇಷನ್ ನೋಡ್ರ ಬ್ಯಾರೆ ಊರಾಗ ಐತಿ. ಅಷ್ಟು ಹೋಗಿ ಅಷ್ಟು ಲಗುನ ಹೆಂಗೆ ಬಂದ್ರ ಅಂತ ಕೇಳಿ ನಾನು.
ಇಲ್ಲ ಇಲ್ಲ, ಲಗುನ ಹೋಗಿ ಲಗುನ ಬಂದ್ವಿ. ಅಲ್ಲೇನು ಕೆಲಸ, ಅಲ್ಲಿ ಸುಮ್ ಕಂಪ್ಲೇಂಟ್ ಕೊಟ್ವಿ ಬಂದ್ವಿ. ಇವನು ಸಿದ್ದಪ್ಪನ ಕರ್ಕೊಂಡು ಹೋಗಿದ್ನಿ.
ಯಾರ್ರೀ ಅವ? ಕುಡುಕ್ ಸಿದ್ದಪ್ಪನ್ರಿ?
ಹ್ಞೂ, ಅವನು ಕರ್ಕೊಂಡು ಹೋಗಿದ್ನಿ. ಸ್ವಲ್ಪ ಅವ್ನಿಗೆ ವಹಿವಾಟು ಏನಾರ ಐತಂತಂದು ಕರ್ಕೊಂಡು ಹೋಗಿದ್ನೆ. ಇಬ್ಬರು ಹೋಗಿ ಅಲ್ಲೇ ಕಂಪ್ಲೇಂಟ್ ಕೊಟ್ಟು ಬಂದೀವಿ.
ಹಾಂ, ಹಂಗಾರೆ ಏನಂದ್ರಿ ಅವ್ರ ಪೊಲೀಸ್ರ?
ಹಿಂಗ ಇಲ್ಲೇ ಸುತ್ತಮುತ್ತ ಹಳ್ಳ್ಯಾಗ ಹಿಂಗ ತುಡುಗಾಗ್ಯಾವಂತ ಬಂಗಾರ ಗಿಂಗಾರ ಎಲ್ಲ. ಹಾಂ, ಹಿಂಗ ಅವರು ಬಂದ ಕಂಪ್ಲೇಂಟ್ ಕೊಟ್ಟಾರಂತ, ಒಂದು ತಿಂಗಳಿಂದ ಹಿಂಗೆ ಹಾಕತ್ತಾವಂತ. ಅವರು ಕಾಡ್ರ ಇಲ್ಲೇ ಎಲ್ಲಾರ ಸಿಕ್ಕ್ರ ಹಿಡಿದು ಹನಿತೀವಿ, ನಿಮ್ಮ ಏನಾರ ಬಂಗಾರ ಸಿಕ್ಕ್ರ ಹಿಡ್ದು ಅವ್ರು ಏನಾರ ಸಿಕ್ಕ್ರ ಅಂದ್ರೆ ನಿಮ್ಗೆ ಫೋನ್ ಹಚ್ತೀವಿ, ಇಲ್ಲಾಂದ್ರೆ ಎಂಕ್ವೈರಿಗೆ ಏನಾರ ಕರೆದಾಗ ನೀವು ಯಾವಾಗಿದ್ರು ಬರ್ಬೇಕು ನೋಡ್ರಿ ಅಂತಂದ್ರು.
ಹೌದನ್ರಿ? ಮತ್ತು ಸಿಗ್ತಾವಿಲ್ರಿ ಮತ್ತು ನಕ್ಲೆಸ್ ಹೋಗಿದ್ದು?
ಯಾರಿಗೆ ಗೊತ್ತ, ದೇವ್ರಿಗೆ ಗೊತ್ತ. ನಮ್ಮ ಪ್ರಯತ್ನ ಅಂತೂ ನಾವು ಮಾಡೀವಿ. ಕಂಪ್ಲೇಂಟ್ ಕೊಡ್ಬೇಕಂದ್ವಿ, ಕಂಪ್ಲೇಂಟ್ ಕೊಟ್ಟು ಬಂದ್ವಿ. ನೋಡುನು, ನಮ್ಮ ಮನೆ ಬರ್ದಾಗ ಆ ನೆಕ್ಲೆಸ್ ಸಿಗ್ಬೇಕಂತಿದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಹೊಡೆಸ್ಕೊಂಡು ಹೋಗತ್ತೆ ಇಷ್ಟ.
ಏನ ಏನ ಈಕಿಗೆ ಬರೋಬ್ಬರಿ ಇಡಾಕ್ ಬರುದಿಲ್ಲ. ಹಾಂ, ಎಷ್ಟು ಹೇಳ್ಬೇಕ್ರಿ, ಅದ ಬಂಗಾರ ಸಾಮಾನದ ತುಟ್ಟಿದ.
ಏ, ಆಕಿ ಯಾಕೆ ಬೈತಿ ಬಿಡಲೆ. ಈಗ ಆಕಿ ನಿನ್ನ ಸಂಬಂಧ ಹೆದರಾಳ ನೋಡು, ಎಲ್ಲಿ ನಮ್ಮ ಮತ್ತೆ ನನಗೆ ಏನಾರ ಅಂದಿಗಿದ್ದಾಳ ಅಂತಂದು. ಹಾಂ, ಅಳ್ಕೋತ ಕುಂತಿದ್ಲಕ್ಕಿ.
ಇನ್ನೇನ್ರಿ, ಅಷ್ಟು ಜೋಪಾನ್ತನ ಬೇಡ, ಕಿಲಿ ಹಾಕೊಂಡು ಮಕ್ಕೊಳಕ್ ಬರುದಿಲ್ಲ. ಹಾಂ.
ಏ, ಆಕಿಗೇನು ಕನಸು ಬಿದ್ದಿತ್ತನ್ಲೆ, ಇವತ್ತ ನಮ್ಮ ಮನೆಗೆ ಕಡ್ರು ಬರ್ತಾರ, ಇವತ್ತು ಕಿಲಿ ಹಾಕ್ಬೇಕಂತಂದ ಅಂತಂದು.
ಹ್ಞೂ, ಏನ ಬಿಡ್ರಿ, ನೀವಂತರೂ ಬರೀ ಸೊಸೆಗೆ ಸಪೋರ್ಟ್ ಮಾಡ್ತೀರಿ. ನಮ್ಮ ಮಾತು ಯಾರು ಹಿಡಿತೀರಿ ಹೋರಿ, ಏನಾರ ಮಾಡ್ಕೊಂತೋರಿ ಅಲ್ಲೇ ಮಗ ಸೊಸಿ ನೀವು, ನನಗಂತೂ ಬಿಟ್ಬಿಡ್ರಿ.
ಲೇ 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 ತಡಿಲೇ. ಹಗ್ಗ ಅವ್ರ ಹೆಣ್ಮಕ್ಳು ಹೆಂಗಂತ ಅರ್ಥನ ಆಗುದಿಲ್ಲ ನೋಡು. ಒಂದೊಂದು ಸಲ ಅತ್ತಿ ಸೊಸಿ ಜೀವ ಇರ್ತಾರ, ಒಂದೊಂದು ಸಲ ಹಿಂಗೆ ಕಿತ್ತಾಡ್ತಾರ. ಇಂಥವೇನಾರ ಬಂದ್ರ ಆ ಕಡೆ ಒಂದು ಮಕ ಈ ಕಡೆ ಒಂದು ಮಕ ಮಾಡ್ಕೊಂತ ಅಡ್ಡಾಡ್ತಾರ. ಪರಮಾತ್ಮ ಪಾಂಡುರಂಗ ವಿಠಲ, ಇವ್ರಿಗೆ ಬುದ್ಧಿ ನೀನ ಕೊಡ್ಬೇಕಪ್ಪ ದೇವ್ರ.